ಹಾಯ್, ನಮಸ್ತೆ ಎಲ್ಲರಿಗೂ. ನಿಮ್ಮ ಜೊತೆ ಒಂದು ವಿಷಯ ಮಾತಾಡೋಣ ಅಂತ ಬಂದೆ. ಏನು ಗೊತ್ತಾ, ಹೇಳೋಣ ಅನ್ನಿಸ್ತು, ಯಾರಾದರೂ ಒಬ್ರಿಗಾದರೂ ಇದು ಮನವರಿಕೆ ಆಗತ್ತೆ ಅಂತ. ಸುಮ್ಮನೆ ಸಾಲ ಮಾಡೋ ಚಟ ಇರುತ್ತೆ ಕೆಲವರಿಗೆ. ದಿನಸಿ ಅಂಗಡಿಲಿ ಸಾಲ, ಅವ್ರು ಎಲ್ಲಿ ಸಾಲ ಸಿಗುತ್ತೆ ಅಂದರೆ ಅಲ್ಲಿ ಬಿಡಲ್ಲ, ಅಲ್ಲಿ ಸಾಲ ಮಾಡಲೇಬೇಕು ಅವರು. ಅವ್ರು ಸಾಲ ಕೊಡೋರು ಕೂಡ ಅಯ್ಯೋ ನಮಗೆ ವ್ಯಾಪಾರ ಆಗಲಿ ಅನ್ನೋ ಉದ್ದೇಶಕ್ಕೋ ಅಥವಾ ಏನೋ ಅವರು ಸಾಲ ಕೊಡ್ತಿರ್ತಾರೆ. ನಂಬಿಕೆ, ಈ ನಂಬಿಕೆ ಮೇಲೆ ತಾನೇ ಜೀವನ ನಡೆಯುತ್ತೆ. ನಂಬಿಕೆ, ಒಂದು ಮನುಷ್ಯನ ಇನ್ನೊಂದು ಮನುಷ್ಯ ನಂಬ್ತಾನೆ. ಆ ನಂಬಿಕೆ ಯಾವಾಗ ಹಾಳಾಗೋಗುತ್ತೆ ಅಂದರೆ, ಕೆಲವರು ಸಾಲ ಮಾಡೋದನ್ನೇ ಚಟವಾಗಿಟ್ಕೊಂಡಿರ್ತಾರೆ. ಅದು ಈ ಸಣ್ಣ ಅಂಗಡಿಯಿಂದ ಹಿಡಿದು ಅವ್ರಿಗೆ ದೊಡ್ಡ ಮಟ್ಟದಲ್ಲಿ, ಸಣ್ಣ ಪ್ರಮಾಣದ ಒಂದು ಸಾಲದಿಂದ ಹಿಡಿದು ದೊಡ್ಡ ಪ್ರಮಾಣದ ಸಾಲ ಎಲ್ಲಿ ಸಿಗುತ್ತೋ ಅಲ್ಲಿ ಸಾಲ ಮಾಡೋ ಚಟ ಇರುತ್ತೆ. ಆ ಚಟ ಅವರ ಅಮ್ಮಂದ್ರು ಕಲ್ಸಿರ್ತಾರೆ. ಇದು ಕೆಲವರ ಹೆಂಗಸರಿಗೆ ಅಥವಾ ಕೆಲವರಿಗೆ ನೋವಾಗ್ಬೋದೇನೋ ಅಥವಾ ಹರ್ಟ್ ಆಗ್ಬೋದೇನೋ, ಏನು ಹೆಣ್ಮಕ್ಳ ಬಗ್ಗೆ ಹೆಂಗ್ ಇಲ್ಲ ಇರ್ತಾರೆ ಕೆಲವರು, ಅವ್ರ ಮನೇಲಿ ಸಾಲ ಮಾಡೋದನ್ನ ಮಾತ್ರ ಕಲ್ಸಿರ್ತಾರೆ. ಅಂಥವ್ರು ಬರೀ ಅವ್ರ ಬದುಕನ್ನ ಮಾತ್ರ ಹಾಳು ಮಾಡ್ಕೊಳ್ಳೋದಿಲ್ಲ, ಯಾರನ್ನ ಮದುವೆ ಮಾಡ್ಕೊಳ್ತಾರೋ ಅವ್ರ ಬದುಕನ್ನು ಹಾಳು ಮಾಡ್ಬಿಡ್ತಾರೆ. ಹೆಂಗೆ ಅಂತೀರಾ? ಅವರು ಮಾಡೋ ಅವ್ರಿಗಿರೋ ಚಟಕ್ಕೆ ಅವ್ರು ಎಲ್ಲಿ ಸಿಕ್ಕಿದ್ರು ಸಾಲ ಮಾಡ್ತಿರ್ತಾರ. ಅವ್ರನ್ನ ಕಟ್ಕೊಂಡ್ ಬಂದಿರೋ ಹೆಣ್ಮಕ್ಳ ಮನೇಲಿ ಅಕಸ್ಮಾತ್ ಇವ್ರ ತರನೇ ಬೆಳೆಸಿದ್ರೆ ಓಕೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಓ ನಾನು ನೀನು ಒಂದೇ ತರ ಅಂತ ಬದುಕ್ಬಿಡ್ತಾರೆ. ಇಲ್ಲ ಅಂದ್ರೆ ಎಷ್ಟು ಹಿಂಸೆ ನರಕ ಅನುಭವಿಸ್ತಾರೆ ಅಂದ್ರೆ, ಆ ಮದ್ವೆ ಮಾಡ್ಕೊಂಡು ಬಂದಿರೋರು ಅವ್ರ ಮನೆಗಳಲ್ಲಿ ಇದ್ದಿದ್ರಲ್ಲಿ ತಿನ್ಬೇಕು, ಆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ಅನ್ನೋ ತರ ಬೆಳೆಸಿರ್ತಾರೆ. ಇದ್ಯಾವ್ದೋ ಮನೆಗೆ ಮದ್ವೆ ಮಾಡ್ಕೊಡ್ತಾರೆ. ಆ ಮದ್ವೆ ಮಾಡ್ಕೊಂಡು ಹೋಗಿದ್ ಮನೇಲಿ ಅವ್ರ ಅತ್ತೆ ಆದವಳು ಅವಳ ಗಂಡನ್ಗೆ ಬರೀ ಸಾಲ ಮಾಡೋದನ್ ಬಿಟ್ರೆ ಬೇರೆ ಏನು ಹೇಳ್ಕೊಟ್ಟಿರಲ್ಲ ಅವಳು. ಎಲ್ಲಿ ಸಾಲ ಸಿಗುತ್ತೆ ಅಥವಾ ಹುಟ್ಟುತ್ತೆ ಅಂತಾರಲ್ಲ, ಅಲ್ಲಿ ಬಾಚ್ಕೊಂಬಿಡೋದೆ ಕೆಲಸ. ಅವ್ರು ನಾಳೆ ಅದನ್ನ ತೀರಿಸ್ತಾರ ಬಿಡ್ತಾರ ಗೊತ್ತಿಲ್ಲ. ಅವ್ರು ತೀರಿಸ್ದೆ ಹೋದಾಗ ಅವನ್ನ ನಂಬ್ಕೊಂಡು ಹೆಂಡತಿ ಬಂದಿರ್ತಾಳೆ. ಅವಳೇನು ಹೇಳಿರೋದಿಲ್ಲ, ನೀನ್ ಸಾಲ ಮಾಡಿ ತಗೊಂಬಂದ್ ನನ್ ಕೊಡ್ಸು ಅನ್ನಲ್ಲ, ನೀನ್ ಸಾಲ ಮಾಡಿ ನನ್ನ ಊಟ ಹಾಕು ಅಂತ ಹೇಳಿರಲ್ಲ, ಬಟ್ಟೆ ಕೊಡ್ಸು ಅಂತ ಹೇಳಿರಲ್ಲ. ಅವಳಿಗೇನ್ ಗೊತ್ತಿರುತ್ತೆ? ಅವಳ ಮನೇಲಿ ಇರ್ತಾಳೆ ಪಾಪ. ಆಚೆ ಹೋಗಿ ಇವ್ರು ಏನೇನ್ ಮಾಡ್ಕೊಂಡ್ ಬಂದಿರ್ತಾರೆ. ಆಮೇಲೆ ಸಾಲ್ಗಾರರು ಬಂದು ಅವಮಾನ ಮಾಡುವಾಗ ಅವಳು ಎಷ್ಟು ಕ್ಷೋಭೆಗೆ ಗುರಿ ಆಗ್ತಾಳೆ, ಎಷ್ಟು ನೋವು ತಿಂತಾಳೆ. ಇಂಥ ಬೈಬಾರ್ದು, ಬಾಯಲ್ಲಿ ಬೈಗುಳ ಬರ್ತದೆ ನಂಗೆ. ಮದ್ವೆ ಮಾಡಬಾರ್ದು. ಮದ್ವೆ ಮಾಡ್ತೀರಾ, ನಿಮ್ಮಂತ ಯೋಗ್ಯತೆ ಇರೋರು, ನಿಮ್ಮ ತರಾನೇ ಬದುಕ್ತಾ ಇರೋರ್ನ ಹುಡುಕಿ ನಿಮಗ್ ಸಂಬಂಧ ಮಾಡ್ಕೋಬೇಕು. ಅವಾಗ ಹೋಗ್ಲಿ ಕಂತೆ ತಗಿನ್ ಬೊಂತೆ ಅಂತ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ಬೇರೆಯವರ ಹೆಣ್ಮಗಳ ಬದುಕನ್ನ ಹಾಳು ಮಾಡೋ ಹಕ್ಕು ನಿಮಗೆ ಯಾರು ಕೊಟ್ಟವರು?
ನನಗೆ ಬಾಯಲ್ಲಿ ನಿಜವಾಗ್ಲೂ ಬೈಯಕ್ಕೆ ಬೈಗುಳ ಬರ್ತಾ ಇದೆ, ಕೊನೆಯಲ್ಲಿ ತಡ್ಕೊಂಡಿದ್ದೀನಿ, ಬೇಡ ಮ್ಯಾನರ್ಸ್ ಅಲ್ಲ ಅಂತ. ದಯವಿಟ್ಟು ಯಾರಾದ್ರೂ ಈ ತರ ಬದುಕ್ತಿದ್ರೆ ಖಂಡಿತವಾಗಿ ಬೇರೆಯವ್ರ ಬದುಕನ್ನ ಹಾಳು ಮಾಡಬೇಡಿ. ನಿಮ್ಮ ಮನೆಗಳಲ್ಲಿ ಹೆಂಗ್ ಬೆಳೆಸಿದಾರೋ ಅದೇ ತರ ಮನೆಗಳು ಸಿಗ್ತವೆ. ನಿಮ್ ತರನೇ ನೀವು ಹೆಂಗೆ ಸಾಲದಲ್ಲೇ ಬದುಕಿ ಸಾಯ್ತಿರೋ ಅಂಥವ್ರೇ ಬೇರೆಯವರು ಸಿಗ್ತಾರೆ. ಅಂಥವ್ರು ಮನೆಯಿಂದ ತಗೊಂಬಂದು ಒಂದು ಗಂಟೆ ಹಾಕೊಳ್ಳೋದು, ಮದುವೆ ಮಾಡ್ಕೊಳ್ಳೋದು, ಮಕ್ಕಳು ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ. ಬೇರೆಯವ್ರು ನ್ಯಾಯವಾಗಿ ನ್ಯಾಯ ನೀತಿ ಧರ್ಮನೇ ನಮ್ಮ ಜೀವನ ಅನ್ನೋ ಥರ ಸಾಕಿ ಬೆಳೆಸಿರ್ತಾರೆ ಅಪ್ಪ ಅಮ್ಮ. ಅಂಥವ್ರ ಮನೆಗಳಿಂದ ತಗೊಂಬಂದು ಆ ಹೆಣ್ಮಕ್ಳ ಬದುಕನ್ನ ಯಾಕೆ ಹಾಳು ಮಾಡ್ತೀರಾ? ಅವ್ರ ಮಾನ ಮರ್ಯಾದೆ ಕಳಿಯೋ ಹಕ್ಕು ನಿಮಗೆ ಯಾರು ಕೊಟ್ಟವರು? ನೀವು ಮಾಡೋ ಒಂದು ತಪ್ಪಿಂದ ತಪ್ಪೇ ಮಾಡದೆ ತಲೆ ತಗ್ಗಿಸ್ಬೇಕಲ್ಲ ಅಂತ ಹೆಣ್ಮಕ್ಳ ಶಾಪ ನಿಮಗೆ ತಟ್ಟೋದಿಲ್ವೇ? ನಿಮ್ದು ಒಂದು ಬದುಕೆ. ನಾನು ಮರ್ತಂಗಿದ್ದೆ, ಆದ್ರೆ ಈಗ ನಿನ್ನೆ ಒಬ್ಬರು ಸಿಕ್ಕಿದ್ರು, ಅವರು ಇದೇ ತರ ನೋವನ್ನ ಹಂಚ್ಕೊಂಡ್ರು ನನ್ನ ಹತ್ರ. ಅದಕ್ಕೆ ನನಗೆ ತಡಿಯಕ್ಕಾಗ್ಲಿಲ್ಲ. ನಿಮ್ಮ ಹತ್ರನೂ ಹೇಳೋಣ, ಯಾರಾದ್ರೂ ಈ ತರ ಹಾಳಾದ ಬದುಕು ಬದುಕ್ತಿದ್ರೆ ದಯವಿಟ್ಟು ನಿಮ್ಮ ಕಂತಿಗೆ ಬೊಂತೆ ಅನ್ನೋ ತರ ನಿಮ್ ತರ ಇರೋರ್ ಮನೆಯಿಂದಾನೇ ಹೆಣ್ಮಕ್ಳನ್ನ ತಗೊಂಡು ಕಟ್ಕೊಳ್ಳಿ. ಬೇರೆಯವರು ನ್ಯಾಯ ನೀತಿ ಧರ್ಮದಿಂದ ಬೆಳೆಸಿದ್ದ ಮಕ್ಕಳನ್ನ ಕರ್ಕೊಂಬಂದು ನಿಮ್ಮ ಹಾಳಾದ ಬದುಕೆ ಅವ್ರನ್ನ ಮುಡಿ ಹಾಕೊಂಡು ಗಂಟು ಕಟ್ಕೊಂಡು ಅವ್ರ ಬದುಕು ಹಾಳು ಮಾಡ್ಬೇಡಿ. ನಿಮಗೆ ಉಗಿತಿರೋದು ನಾನು. ಯಾರು ಈ ತರ ಬದುಕು ಬದುಕ್ತಿದ್ದೀರಾ ಅವರಿಗೆ ಉಗಿತಿರೋದು, ಬೇರೆಯವ್ರಿಗೆಲ್ಲ. ಒಳ್ಳೆಯವರಿಗೆಲ್ಲ ನಾನು ಮನಸ್ಫೂರ್ತಿಯಾಗಿ ನಮಸ್ಕಾರ ಮಾಡ್ತೀನಿ. ಅವ್ರ ಪಾದಗಳಿಗೆ ನನ್ನ ಹಣೆ ಇಟ್ಟು ದೇವ್ರ ಥರ ನಾನು ವಿನಯದಿಂದ ನಮಸ್ಕಾರ ಮಾಡ್ತೀನಿ ಒಳ್ಳೆಯವರಿಗೆ. ಈ ಕೆಟ್ಟ ಜನಕ್ಕೆ ನಾನು ಉಗಿತಾ ಇರೋದು. ನಿಮ್ ಬದುಕಂತೂ ಹಾಳು ಮಾಡ್ಕೊಳ್ದಲ್ದೆ ನಾಚಿಕೆ ಮಾನ ಮರ್ಯಾದೆ ಏನೂ ಇರಲ್ಲ ನಿಮ್ಗೆ. ಇದು ಆ ಹೆಣ್ಣಿಗೆ ಮೋಸ ಮಾಡಿದ ಗಂಡಿಗೆ ಮಾತ್ರ ಅಲ್ಲ, ಅವಳ ಅಮ್ಮನ್ಗೆ ಕೂಡ. ಯಾಕಂದ್ರೆ ತಾಯಿಯೇ ಮೊದಲ ಗುರುವು, ಅವಳಿಗೆ ಗೊತ್ತಿಲ್ಲದೆ ಏನೂ ನಡೆಯೋದಿಲ್ಲ. ಯಾಕಂದ್ರೆ ನಾನು ಒಬ್ಳು ತಾಯಿ, ನನಗೂ ಗೊತ್ತಾಗುತ್ತೆ ನನ್ನ ಮಗ ಏನ್ ಮಾಡ್ತಾ ಇದ್ದಾನೆ ಏನ್ ಮಾಡ್ತಾ ಇಲ್ಲ ಅಂತ. ಕಲ್ಸ್ಕೊಟ್ಟವಳೆ ನೀನಲ್ವಾ? ಎಲ್ಲಿ ಸಾಲ ಸಿಗುತ್ತೋ ಅಲ್ಲಿ ಬಾಚ್ಕೊಂಬರೋ ಬುದ್ಧಿನ ಕಲ್ಸ್ಕೊಟ್ಟವಳೆ ನೀನಲ್ವಾ? ನೀನು ಒಂದು ಹೆಣ್ಣು ತಾನೆ, ಇನ್ನೊಂದು ಹೆಣ್ಣನ್ನ ಹಾಳು ಮಾಡಕ್ಕೆ ನಿನಗೆ ಯಾವಳೆ ಹಾಕೊಟ್ಟವಳು? ನಿನ್ನೆ ಆ ಒಬ್ಬರ ಜೊತೆ ಮಾತಾಡುವಾಗ ಅವ್ರು ಪಡ್ತಾ ಇದ್ದಿದ್ ನೋವು ನೋಡಿ ನನಗೆ ನನ್ನ ಬದುಕೆ ನೆನಪಾಗೋಯ್ತು, ಹೊಟ್ಟೆ ಉರಿದೋಯ್ತು. ಅದಕ್ಕೆ ಈ ಮಾತನ್ನ ಮಾತಾಡ್ತಾ ಇದ್ದೀನಿ.
ದೇವ್ರ ಅನ್ನೋನು ಒಬ್ಬ ಇದ್ದಾನೆ, ಅವನು ಸರಿಯಾಗಿ ಪಾಠ ಕಲಿಸ್ಬಿಡ್ತಾನೆ. ಆದ್ರೆ ಏನ್ ಮಾಡೋದು, ನೀವು ಹಾಳು ಮಾಡಿದ ಬದುಕಿಂದ ನೋ ತಿಂತಾ ಬದುಕ್ತಿರ್ತಾರಲ್ಲ ನನ್ನಂತವ್ರು, ನನ್ನಂತ ಎಷ್ಟೋ ಹೆಣ್ಮಕ್ಳು, ಅವ್ರ ಶಾಪ ನಿಮಗೆ ತಟ್ಬಿಡುತ್ತೆ. ನಾನು ಮಕ್ಕಳನ್ನ ಹುಟ್ಟಿಸ್ಬಿಟ್ಟೆ, ನಾನು ಬೆಳೆಸ್ಬಿಟ್ಟೆ ಅನ್ನೋದಲ್ಲ, ನ್ಯಾಯ ನೀತಿ ಧರ್ಮ ಅನ್ನೋದು ಏನು ಅಂತ ಹೇಳ್ಕೊಟ್ಟು ಬದುಕಿಸ್ಬೇಕು, ಬದುಕಬೇಕು. ಥೂ, ನಿಮ್ ಜನ್ಮಕ್ಕಷ್ಟು.